ನಿನ್ನೆ ಏನು ಕೋಲಾರ ನಗರಸಭೆಯಲ್ಲಿ ಸಾಮಾನ್ಯ ಸಭೆ ಅಧ್ಯಕ್ಷರು ಕಾಲ್ ಮಾಡಿದರು, ಮುಂದುವರೆದ ಸಭೆ, ಅದಕ್ಕೆ ನಾವೆಲ್ಲ ಹಾಜರಾದ್ರಿ. ಸಭೆ ನಿಯಮಾನುಸಾರ ಏನು ನಡಿಬೇಕು ನಡ್ಕೊಂಡು ಹೋಗ್ತಾ ಇತ್ತು. ಸಬ್ಜೆಕ್ಟ್ ವೈಸು ಅಧ್ಯಕ್ಷರು ಅಚ್ಚುಕಟ್ಟಾಗಿ ಸಭೆ ನಡೆಸ್ಕೊಂಡು ಹೋಗ್ತಾಯಿದ್ರು. ಅಧ್ಯಕ್ಷರು ನಮಗೆ ಯಾವ ರೀತಿ ನಮಗೆ ಸಭೆ ನಡೆಸ್ಕೊಂಡು ಹೋಗ್ಬೇಕು ಅಂತ ಸದಸ್ಯರಿಗೆ ಸಲಹೆಗಳು ಕೊಡ್ತಾಯಿದ್ರು. ಅಧ್ಯಕ್ಷರನ್ನ ಒಬ್ಬ ಹೆಣ್ಮಗು ನಡೆಸ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನಾವು ಸಹಕಾರ ಕೊಟ್ಕೊಂಡು ಎಲ್ಲ ಸದಸ್ಯರು ಅಧ್ಯಕ್ಷರು ಒಮ್ಮತದಿಂದ ಎಲ್ಲ ಸದಸ್ಯರ ಜೊತೆ ನಾವು ಸಭೆ ಅಟೆಂಡ್ ಮಾಡ್ತಾಯಿದ್ವಿ. ಇವರು ಏಕಾಏಕಿ ಏನು ಮಾಡ್ತಾರೆ, ಅಲ್ಲಿ ಆಕ್ಷೇಪ ಬಂದಿದ್ದು ಪದಗಳೇನೆಂದರೆ M L A M L ಸಿಗಳು ಇವರು ನಿರ್ಮಿತಿ ಕೇಂದ್ರ ಹಾಗೂ ಲ್ಯಾಂಡ್ ಆರ್ಮಿ ಸಾಕೋ ಕೇಂದ್ರಗಳಾಗೋಗಿದೆ ಇವ್ರಿಗೆ ಅಂತ.
M P.
ನಾವೇನು ಮಾಡಿದ್ರಿ, ನೋಡ್ರಿ ನಿಮ್ಮ ಹತ್ರ ಏನಾದರೂ ದಾಖಲೆ ಇದೆಯಾ? ಹಾಂ ಇದೆ ಅಂದರು. ಹಾಗಾದರೆ ಸಭೆಗೆ ಕೊಡಿ. ದಾಖಲೆಗಳು ಕೊಟ್ಟು ಮಾತಾಡಿದ್ರೆ ನಾವು ಅದಕ್ಕೆ ಅಧ್ಯಕ್ಷರಲ್ಲಿ ನಾವೇ ಮನವಿ ಮಾಡ್ತಾಯಿದ್ವಿ, ನೋಡಿ ಮೇಡಮ್ ಈ ಥರ ಏನಾದರೂ ಇದಾಗಿದ್ದರೆ ಅದ್ರ ಬಗ್ಗೆ ಕ್ರಮ ವಹಿಸೋಕ್ಕೆ ಸಭೆಗೆ ನೀವು ತನ್ನಿ ಅಂತ ನಾವು ರಿಕ್ವೆಸ್ಟ್ ಮಾಡ್ತಾಯಿದ್ವಿ. ಇದೇನೂ ಇಲ್ಲ, ದಾಖಲೆ ಕೊಡ್ರಿ ಅಂದರೆ ಕೊಡಲ್ಲ, ಏಕವಚನದಲ್ಲಿ ಗದರಿಸ್ತಾರೆ, ನಮ್ಮ ಮೇಲೆ ದೌರ್ಜನ್ಯ ನಡ್ಸೋಕ್ಕೆ ಬರ್ತಾರೆ. ನಾವು ಕೇಳಿದ್ರಲ್ಲಿ ತಪ್ಪೇನಾದರೂ ಇದೆಯಾ? ನಾವೇನು ಹೇಳಿದ್ರಿ, ನೀವು ಆರೋಪ ಮಾಡಿರೋದು, ನೀವು ಸ್ವತಃ ಆರೋಪ ಮಾಡಿರೋದ್ರ ದಾಖಲೆ ನೀವೇ ಕೊಡ್ತೀವಿ ಅಂತ ನಿಮ್ಮ ಬಾಯಿಂದ ಹೇಳಿದ್ದು, ಕೊಡಿ ಅಂತ ಕೇಳಿದ್ರಿ, ಕೊಡಲ್ಲ. ಸಭೆ ಕೊಟ್ಟಿದ್ರೆ ಜನರಲ್ ಬಾಡಿ ಅಂದರೆ ಒಂದು ಸುಪ್ರೀಂ ಕೋರ್ಟ್ಗಿಂತ ಒಂದು ಜನರಲ್ ಬಾಡಿ ಆಗಿರೋ ಆಗಿರೋ ಅಂಥ ತೀರ್ಮಾನನ ಸುಪ್ರೀಂ ಕೋರ್ಟ್ ಕೂಡ ಪ್ರಶ್ನೆ ಮಾಡೋಕ್ಕೆ ಬರಲ್ಲ ಮುನ್ಸಿಪಲ್ ಆ್ಯಕ್ಟ್ ಪ್ರಕಾರ. ಒಬ್ಬ ಅಧ್ಯಕ್ಷರು ಸಭೆಯಲ್ಲಿ ನಿಮ್ಮ ಹತ್ರ ದಾಖಲೆ ಇರೋದು ಕೊಡಿ ಅಂತ ಕೇಳಿದ್ರು ಇವರು ಇಲ್ಲ ನಾನು ಕೊಡ್ತೀನಿ, ಸಮಯ ಬರಲಿ ಸಂದರ್ಭ ಬರಲಿ. ಪತ್ರಿಕಾ ಮಿತ್ರರಲ್ಲಿ ಒಂದು ಮನವಿ ನಂದು, ಅವರೇ ಸ್ವತಃ ಅಧ್ಯಕ್ಷರ ಚುನಾವಣೆ ನಡೆದಿದ್ದು ಒಂದು ಮೂರು ನಾಲ್ಕು ದಿನಕ್ಕೆ ಒಂದು ಇದು ಮಾಡಿದ್ರು, ಪ್ರೆಸ್ ಮೀಟ್ ಮಾಡಿದ್ರು. ಅಲ್ಲೇನು ಹೇಳಿದ್ರು, ಕೊತ್ತೂರು ಮಂಜುನಾಥ್ ಅವರು ಹಂಗೆ ಮಾಡಿದ್ರು ಹಿಂಗೆ ಮಾಡಿದ್ರು, ಆರೋಪಗಳು ಮಾಡಿದ್ರು. ಅದಾದಮೇಲೆ ಅಧ್ಯಕ್ಷರು ಅಧ್ಯಕ್ಷರು ಒಂದು ಕ್ಯಾಟಗಿರಿಯಲ್ಲಿ ಇಪ್ಪತ್ತ್ಮೂರು ಜನ ಸದಸ್ಯರಿಂದ ಆಯ್ಕೆಯಾಗಿ ಬಂದಿದ್ದಾರೆ. ನೀವು ದಾಖಲೆ ಕೊಡ್ತೀರಾ ಅಧ್ಯಕ್ಷರಿಗೂ ಆದೇಶಕ್ಕೂ, ಅಧ್ಯಕ್ಷರ ಸುಪ್ರೀಂ ಅಂತೀರಾ ನೀವು, ಮತ್ತೆ ಅಧ್ಯಕ್ಷರ ಮಾತೇ ಕೇಳಲ್ಲ ನೀವು, ಅಧ್ಯಕ್ಷರ ಗೌರವನೇ ಕೊಡಲ್ಲ. ನೀವು ಮಾಜಿ ಅಧ್ಯಕ್ಷರಾಗಿ ಒಬ್ಬ ಹೆಣ್ಮಗು ಅಧ್ಯಕ್ಷರಾಗಿದ್ದರೆ ಅವ್ರ ಹತ್ರ ನಡ್ಕೊಳ್ಳೋ ಸೌಜನ್ಯತೆ ಇಲ್ಲ ನಿಮ್ಮಲ್ಲಿ. ಈ ಥರ ನಡ್ಕೊಳ್ಳೋದು ಸರಿ ಇಲ್ಲ. ನೀವು ದಾಖಲೆ ಏನಾದರೂ ಇದ್ದರೆ ನಮ್ಮ ಶಾಸಕರಾಗಿರ್ಬೋದು, ನಸೀರ್ ಅಹಮದ್ ಸಾಹೇಬ್ರಾಗಿರ್ಬೋದು, ಅನಿಲ್ ಕುಮಾರ್ ಅವರಾಗಿರ್ಬೋದು, ಅವ್ರು ಏನಾದರೂ ಕರಪ್ಷನ್ ಮಾಡಿರೋ ದಾಖಲೆಗಳಿದ್ರೆ ನೀವು ಕೊಡಿ. ಇಲ್ಲ ನಾವು ನಮ್ಮ ಸೂರ್ಯಣ್ಣ ನಾಯಕತ್ವದಲ್ಲಿ, ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ಎಲ್ಲೆಲ್ಲಿ ಕೆಲಸಗಳು ನಡೀತಾ ಇದೆ, ಇನ್ನು ಟೆಂಡರ್ ಕರೆಯೋದು ಪ್ರೋಸೆಸ್ಸಲ್ಲಿರೋದು ಅದು ಬಿಟ್ಟು ಈಗ ನಡೀತಾ ಇರೋ ಕೆಲಸಗಳು ನಿಮ್ಮ ಯೋಗ್ಯತೆ ಏನು ಅಂತ ನೀವು ಮಾತಾಡ್ತಾ ಇರಲ್ಲ, ಆ ಯೋಗ್ಯತೆ ಏನು ಅಂತ ನಮ್ಮ ಅಧ್ಯಕ್ಷರ ನಿಮ್ಮ ಬೈಲಿಗೆ ಎಳಿತಾರೆ. ನಾವೆಲ್ಲ ಸದಸ್ಯರ ಜೊತೆಗೆ ಬರ್ತೀವಿ. ನಾವು ಓಪನ್ ಚಾಲೆಂಜ್ ನಿಮ್ಗೆ ಮಾಡ್ತಾಯಿದ್ದೀವಿ, ಬನ್ನಿ. ನಮ್ಮ ಶಾಸಕರು ಏನೇನು ಅಭಿವೃದ್ಧಿ ಮಾಡ್ತಾ ಇದ್ದಾರೆ, ನಮ್ಮ ಸಿದ್ದರಾಮಯ್ಯ ಸರ್ಕಾರ ಬಂದ ಮೇಲೆ ಏನೇನು ಅಭಿವೃದ್ಧಿ ಮಾಡ್ತಾ ಇದ್ದಾರೆ, ಇಡೀ ಕೋಲಾರ ನಗರದಲ್ಲಿ ಹತ್ತು ಕೋಟಿ ಅಲ್ಪಸಂಖ್ಯಾತರ ಕಾಲೋನಿಗಳಿಗೆ ಅಭಿವೃದ್ಧಿ ಆಗೋಕ್ಕೆ ಬಂದಿರುವಂಥದ್ದು ಪ್ರಪ್ರಥಮ ಕೋಲಾರ ಹಿಸ್ಟ್ರಿಯಲ್ಲೇ ಫಸ್ಟ್ ಟೈಮ್. ಅದರಲ್ಲೂ ನೀನು ಅಲ್ಪಸಂಖ್ಯಾತ ಸದಸ್ಯನಾಗಿ ನೀನೇ ಆಕ್ಷೇಪ ವ್ಯಕ್ತಪಡಿಸ್ತೀಯ ಅಂತಂದರೆ ನೀನು ಯಾವ ಸಮಾಜದವನು, ಯಾವ ಸಮಾಜಕ್ಕೆ ಬೆಂಬಲ ಕೊಡ್ತಾ ಇದೆಯಾ ನಮಗೆ ಗೊತ್ತಾಗ್ತಾ ಇಲ್ಲ. ಈ ಥರ ನೀನು ಪದಗಳು ಬಳಸೋದು ಬಿಡಬೇಕು. ನಿಮ್ಮ ಹತ್ರ ಏನಾದರೂ ದಾಖಲೆಗಳಿದ್ರೆ ದಯಮಾಡಿ ನೀವು ಬಂದು ಕೊಡಿ. ಇನ್ನು ಮುಂದಕ್ಕೂ ಹದಿನೈದು ಕೋಟಿ ತರ್ತಾ ಇದ್ದಾರೆ ಅಲ್ಪಸಂಖ್ಯಾತರ ಇಲಾಖೆಯಿಂದ, ಅದು ಅಭಿವೃದ್ಧಿ ಮಾಡ್ತೀವಿ. ಎಲ್ಲ ವಾರ್ಡ್ಗಳು ಸಮನಾಗಿ ಹಂಚಿದ್ದಾರೆ ಶಾಸಕರು. ನಸೀರ್ ಅಹಮದ್ ಸಾಹೇಬರು ಡಿ ಸಿ ಕಚೇರಿಯಲ್ಲಿ ಕೂತ್ಕೊಂಡು ಇದು ಮಾಡಿದ್ದಾರೆ. ಶಾಸಕರು ಅನುದಾನ ತರೋದು, ಶಾಸಕರು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಂಬತ್ತು ಸಾವಿರ ಚಿಲ್ಲರೆ, ಎಂಬತ್ತು ಸಾವಿರ ಎಂಬತ್ತ್ಮೂರು ಸಾವಿರ ಮತಗಳಿಂದ ಒಟ್ಟು ತಗೊಂಡು ಗೆದ್ದಿರೋಂಥ ಇದು ಮಾಡಿ ಅವರು ವಿಧಾನಸಭೆಯಲ್ಲಿ ಅವರ ಅಧಿಕಾರ ಬಳಸಿ ಸಿ ಸಿ ಎಮ್ ಹತ್ರ ಮನವಿ ಮಾಡಿ ಅನುದಾನ ತರ್ತಾ ಇದ್ದಾರೆ.
ಎಂಬತ್ತ್ಮೂರು ಸಾವಿರ ಮೂವತ್ತ್ ಮೂರು ಸಾವಿರ ಲೀಡ್.
ನೀನು ಅವ್ರ ಯೋಗ್ಯತೆ ಬಗ್ಗೆ ಪ್ರಶ್ನೆ ಮಾಡ್ತೀಯಲ್ಲಪ್ಪ. ನೀನು ಈಗ ನಮ್ಮ ಅಧ್ಯಕ್ಷರು ಪ್ರತಿ ತಿಂಗಳು ಮೀಟಿಂಗ್ ಮಾಡ್ತಾ ಇದ್ದಾರೆ. ನಮ್ಮ ಅಧ್ಯಕ್ಷರ ಆಯ್ಕೆ ಆದಾಗಿಂದ ಪ್ರತಿ ತಿಂಗಳು ಅಚ್ಚುಕಟ್ಟಾಗಿ ಮೀಟಿಂಗ್ ಮಾಡ್ತಾ ಇದ್ದಾರೆ. ಎಲ್ಲ ಸದಸ್ಯರು ಹಾಜರಾತಿ ಬರ್ತಾ ಇದ್ದಾರೆ, ಎಲ್ಲ ಕೋಆಪ್ರೇಟ್ ಮಾಡ್ತಾ ಇದ್ದಾರೆ. ನೀನು ಸಭೆಗಳು ನಡೆಸ್ದಿರ ಡಿಸ್ಕ್ವಾಲಿಫೈ ಆಗಿರುವಂಥ ಅಧ್ಯಕ್ಷ ನೀನು. ನಮ್ಮ ಹತ್ರ ದಾಖಲೆ ಇದೆ, ಕೊಡ್ತೀವಿ ಅದಕ್ಕೂ. ನಿನ್ನ ಥರ ಹೇಳ್ಬಿಟ್ಟು ಹೋಗಲ್ಲ. ಕೋರ್ಟಿಂದ ಡಿಸ್ಕ್ವಾಲಿಫೈ ಆಗಿದ್ದೆ ನೀನು, ಅದು ಜ್ಞಾಪಕ ಇರಲಿ. ನಮ್ಮ ಅಧ್ಯಕ್ಷರ ಬಗ್ಗೆ ಪ್ರಶ್ನೆ ಮಾಡೋನು ನೀನು. ನೀನು ನಾಲ್ಕು ತಿಂಗಳು ಐದು ತಿಂಗಳು ಮೀಟಿಂಗ್ ಮಾಡಿಲ್ಲ ಅಂತ ಹೇಳ್ಬಿಟ್ಟು ನೀನು ಡಿಸ್ಕ್ವಾಲಿಫೈ ಆಗಿದ್ದೆ. ಆ ದಾಖಲೆ ನಮ್ಮ ಹತ್ರ ಇದೆ. ಇನ್ನು ಮುಂದೆ ನೀನು ನಡ್ಕೊಳ್ಳೋ ರೀತಿ ನಿನ್ನ ಯೋಗ್ಯತೆ ಏನು? ನಾವು ಎಮ್ ಎಲ್ ಅವರು ಚೇಲಾಗ್ಲು, ಹೌದು, ನಾವು ಎಮ್ ಎಲ್ ಎಗಳು ಚೇಲಾಗ್ಲೆ, ನಸೀರ್ ಅಹಮದ್ ಚೇಲಾಗ್ಲೆ, ಕಾಂಗ್ರೆಸ್ ಚೇಲಾಗ್ಲೆ, ಸಿದ್ದರಾಮಯ್ಯ ಚೇಲಾಗ್ಲೆ, ಡಿ ಕೆ ಶಿವಕುಮಾರ್ ಚೇಲಾಗ್ಲೆ, ನಿಜ. ನಾವು ಅವ್ರ ಏಜೆಂಟು, ಕಾಂಗ್ರೆಸ್ ಏಜೆಂಟು, ಬೂತ್ ಏಜೆಂಟು. ನೀನು ಯಾವ ಪಾರ್ಟಿ ಏಜೆಂಟು? ಬಿ ಎಸ್ ಯಾವ ಪಾರ್ಟಿ? ಆರ್ ಎಸ್ ಎಸ್ಗ ಯಾವ ಪಾರ್ಟಿ ಏಜೆಂಟ್?